ಕರೀರಿ
ಕರೀರಿ, ಮಾತಾಡ್ಲಿ.
ಅಲ್ಲ, ಯಾರು ಏನಕ್ಕೆ ಮಾತಾಡ್ತಿಲ್ಲ? ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು. ಇವ್ರಿಗೆ ಒಬ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರ ಅವ್ರು ಕಟ್ಟಿಲ್ಲ ಅಂತಂದು. ಫೋನ್ ಮಾಡಿದ್ರು. ಯಾವಾಗ ಫೋನ್ ಮಾಡಿದಾರೆ? ಯಾವಾಗ ಫೋನ್ ಮಾಡಿದ್ರೆ?
ನಿಮ್ಮ ಸಂಘದಿಂದ ತೊಂದರೆ ಆಗಿದೆ, ಕಲೆಕ್ಷನ್ ಬರ್ಲಿ ಅಂತ ಅವರು ಫೋನ್ ಮಾಡಿದ್ರ.
ಅಲ್ಲ, ಕಲೆಕ್ಷನ್ ಮಾತ್ರ ಬೇಕು ನಿಮಗೆ. ಬೇರೆ ಡಾಕ್ಯುಮೆಂಟ್ಸ್ ಕೇಳಿದಾಗ ಯಾರು ಬೇಡ ತಾನೆ?
ಮುಂದಿನ ವಾರ ಕಟ್ಟಲ್ಲ ಅಂತಿದ್ದಾರೆ ಅಂತ ಅಷ್ಟೇ.
ಅದಕ್ಕೆ ನಾವಂತೇನು ಬೇರೆ ಉದ್ದೇಶಕ್ಕೆ ಬಂದಲ್ಲ. ಅವ್ರು ಕೇಳಿದ ಡಾಕ್ಯುಮೆಂಟ್ಸ್
ಡಾಕ್ಯುಮೆಂಟ್ ಕೇಳಿದ್ರೆ ಅಂತಂದೇಳಿ
ಈಗ ಸಾಲ ಕಟ್ತಾನ ಮುಂದೆ ನೋಡಿ ಸರ್, ನೀವು ಸಾಲ ಕೊಟ್ಟಿದ್ದೀರಿ, ಸಾಲ ಕಟ್ತೀರಿ.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ.
ನಿಮ್ದು
ಅಯ್ಯೋ, ನಮಗೆ ಮಾತಾಡ್ಲಿಲ್ಲ ನಾವು. ನೀನ್ ಕರ್ಕೊಂಬಂದ್ರೆ ಅಷ್ಟು, ನೀನ್ ಕರ್ಕೊಂಬಂದ್ರೆ ನಮಗೆ ಅಷ್ಟು ಮಾತಾಡ್ಲಿಲ್ಲ. ಅವ್ರು ಮಾತಾಡಿದ್ರೆ ಮತ್ತೆ ಹಂಗೆ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕೆ. ನೀನ್ ಸಾಲ ಕೊಟ್ರಳು, ನಿಮ್ ಸಂಬಂಧ ಸಂಘಕ್ಕೆ ಸಂಬಂಧ ಪಟ್ಟರೆ ಅಷ್ಟೇ ಬರ್ಬೇಕಂತ ನೀನು. ನೀನೇ ಕರ್ಕೊಂಬಂದ ಅವ್ರು ಅಷ್ಟು.
ಅಲ್ಲ ಸರ್, ಅದು ಡೀಟೇಲ್ಸ್ ಎಲ್ಲ ಕೊಡ್ತಾರ ಮತ್ತೆ ಡೀಟೇಲ್ಸ್ ಕೊಡಿದ್ರೆ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ನಮಗೆ ಇವೆಲ್ಲ ಬೇಕಾಗಿಲ್ಲ. ಅದ್ರಾಗ ಏನೈತೆ?
ಅದನ್ನ ಬಡ್ಡಿ ಹಾಕಿ ಯಾಕೆ ಕಟ್ಸ್ಕೊಂತಾರ ಅದನ್ನ. ಆಯ್ತಪ್ಪ, ಅವ್ನು ಕೊಟ್ಟು ಸಾಲನ ಬಡ್ಡಿ ಹಾಕಿ.
ಅಲ್ಲ ಸರ್, ಸಾಲನ ಕೊಟ್ಟು ಬಡ್ಡಿನ ಕೊಟ್ಟು ಪಿ ಆರ್ ಕೆ ಅಮೌಂಟ್ ಕೊಟ್ಟು ಮತ್ತೆ ನಾವು ಹೋಗ್ಬೇಕಲ್ಲಿ. ಅಲ್ಲ, ಮತ್ತೆ ಇವ್ರು ಹದ್ನೇಳು ಹೇಳ್ತಿಲ್ಲ ಮತ್ತೆ ಕರೆಕ್ಟ್ ಡೀಟೇಲ್ಸ್ ಕೊಟ್ಟು.
ಬೇರಿಕೆದ ಅಮೌಂಟ್ ಇದ್ದ ಅದು ಫಸ್ಟಿಗೆ ಕಟ್ಟಂತಾರಲ್ಲ ಒಂದೇ ಸರಿಗೆ.
ಹಾ.
ನಮ್ ಕಟ್ಟಕ್ಕಾಗಲ್ಲ, ವಾರ ವಾರ ಕಟ್ತೀವಿ ಅಂತ.
ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ. ಆಮೇಲೆ ನಾನು ಈಗ ಆರು ವರ್ಷ ಹಾಕಿದ್ದು, ಎಂಟು ವರ್ಷ, ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಆಗೈತಿ. ಹದಿನಾರು ಹೇಳೋಣ. ಆಸ್ಪತ್ರೆ ಕಾರ್ಡು ನಾಲ್ಕೂವರೆ ಸಾವಿರ ರೂಪಾಯಿ.
ನಾಲ್ಕು ಸಾವಿರದ ನೂರು ರೂಪಾಯಿ ಕೊಟ್ಟಾರೆ. ಯಾವ್ದೋ ಒಂದರ ಹಾಸ್ಪಿಟ್ಲ್ ಕ್ಲೈಮ್ ಹಾಕತ್ತಿದ್ದು.
ಎಲ್ಲಿ ಆಗತ್ರಿ? ಕರ್ಕೊಂಡು ತೋರ್ಸ್ರಿ.
ನಾನೆಲ್ಲ ದಾವಣಗೆರೆ ಇಡೀ ಒಂದೊಂದು ಹಾಸ್ಪಿಟ್ಲ್ ಕೇಳ್ಕೊಂಬಂದಿನಿ, ಯಾವ್ದಾರ ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು. ಬಾಪೂಜಿಗೆ ಐತಾ ಇದು? ಬಾಪೂಜಿಗೆ ಐತಾ? ಬಾಪೂಜಿಗೆ ಇಲ್ಲ. ನಾನು ಇನ್ಫಾರ್ಮೇಶನ್ ಹೋದ ಫಿಫ್ಟೀನ್ ಡೇಸ್ ಕೇಳ್ಕೊಂಬಂದಿನಿ. ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಅವ್ರು. ನಾವು ಇದು ಕ್ವಾರಂಟೈನ್ ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಮ್ಯಾನೇಜರ್ ತಗೊಂಡ್ ಮತ್ತೆ ಏನ್ ಮಾತಾಡ್ತೀರಿ ನೀವು? ನಾಲ್ಕೂವರೆ ಸಾವಿರ ಕೊಟ್ಮೇಲೆ ತಾನೇ ಉಪಯೋಗಕ್ಕಿಂತ ನಾವು.
ನೀವು ಮಾಡಿಸ್ಬೇಕಾದ್ರೆ ಯೋಚನೆ ಮಾಡ್ಬೇಕಪ್ಪ.
ಮಾಡಿಸ್ಬೇಕಾದ್ರೆ ಯೋಚನೆ ಮಾಡಕಂತ ನೀವು ಸಾಲ ಕೊಡಲ್ಲ ಅಂತ ಹೇಳ್ತೀರಲ್ಲ ನೀವು.
ಮಾಡಿಸ್ಕೋಬೇಕಂತ ರೂಲ್ಸ್ ಇರೋದು. ನಾಲ್ಕು ಸಾವಿರ.
ಸಾಲ ಕೊಟ್ಟರು ಸಾಲ ಕಟ್ಸಿರಿ, ಅವನ್ನೆಲ್ಲ ಯಾಕೆ ಮಾಡ್ತೀರಿ? ಅವನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ರೂಲ್ಸ್?
ಎಷ್ಟು ಬೇಕು?
ಸರಿ, ಈಗ ಹೋಗ ಬನ್ನಿ ನೋಡ್ರಿ.
ಅವೆಲ್ಲ ಬನ್ನಿ ಬನ್ನಿ.
ಅದು ಕ್ಲೈಮ್ ಹಾಕಂತನ?
ತೋರ್ಸಂತೇಳಿ ಅವ ಅವಾಗ ತೋರ್ಸನ.
ಸರಿ, ಆಯ್ತು.
ಬಾಪು ಜಾಗ ಐತಾ ಪ್ರದೇ? ಬಾಪು ಜಾಗ ಇಲ್ಲ ಅದು. ಬಾಪೂಜಿ ಇಲ್ಲ, ಕ್ಲೈಮ್ ಆಗಲ್ಲ.
ನಾವು ಕೇಳಿದಾಗ ಏನಂದ್ರೆ ಅವರು
ಅದು ಲೇಟ್.
ನನಗೆ ಅವತ್ತು ಕೇಳಿದಾಗ ಎಂಬತ್ತು ಸಾವಿರ ಕಟ್ಟ ಕಡಿಯುತ್ತೆ.
ಪ್ರದಿ ಪ್ರದಿ ಪ್ರದಿ.
ಅಲ್ಲ, ಕೇಳಿದಾರೆ, ಎಲ್ಲಾರು ಕೇಳಿದಾರೆ.
ಸುಮ್ಮನೆ.
ಇಪ್ಪತ್ತು ರೂಪಾಯಿ ಅಲ್ಲ, ನೂರು ರೂಪಾಯಿ ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆ ಆದ್ರೂ ನಾವು ಕಟ್ಸ್ಕೊಂತೀವಿ.
ಮತ್ತೆ ತೊಂದ್ರೆ ಅಲ್ಲ, ತೊಂದ್ರೆ ಅವ್ರಂದ್ರೆ ಈಗ ನಾವು
ಇರ, ಈಗ ಅವ್ನು ಕೊಡ್ತಾರಂತ ಅವನು ಸ್ಟೇಟ್ಮೆಂಟ್ ಕೊಡ್ತಾರಂತ.
ಸ್ಟೇಟ್ಮೆಂಟ್ ಯಾರು ಒಬ್ರು ಬರ್ರಿ, ಸಂಘದವ್ರೊಬ್ರು ಬರ್ರಿ.
ನಾನು ಬರಲ್ಲ.
ಮತ್ತೆ
ನಿಮಗೆ ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ?
ಏನ ಕೇಳಿ
ಏ ಗೊಬ್ಬನ ಯಾರು
ಯಾಕೆ ಬರಲ್ಲ?
ಬನ್ನಿ.
ಅಲ್ಲ ಲೋಹಿತಾ, ಈಗಲೇ ಯೋಚನೆ ಮಾಡು. ಇವ್ರಿಗೆ ಸಾಲ ಕೇಳಕ್ಕಾದ್ರೆ ಮಂತ್ಯಕ್ಕೆ ಬರಕ್ ಬರ್ತ, ಹೌದಾ? ತಂದು ಕೊಡಕ್ ಏನಾಗೈತಿ?
ಈಗ ನಿಮ್ಮನ್ನೆಲ್ಲ ಲೋಹಿತ್ರೆ, ನಿಮ್ಮನ್ನೆಲ್ಲ ಕೇಳಿ ಸಾಲ ಕೊಟ್ಟಿದ್ದಲ್ವಾ?
ಅಲ್ಲ, ಹೌದ್ ಸರ್, ಹೌದ್ ಸರ್, ನಮ್ಮನ್ನೆಲ್ಲ ಕೇಳಿಯ.
ಮತ್ತೆ ವಾರದ ಕಂತು ಇಷ್ಟು ಬರ್ತದೆ ಅಲ್ವಾ, ಕಂತ ಹೆವಿ ಆಗ್ತದ, by P R K amount ಇಷ್ಟು ಬರ್ತದೆ, ಎಲ್ಲವನ್ನು ಕೇಳಿ ಕೊಟ್ಟಿದ್ದೆ.
ಹೌದ್ ಸರ್.
ಅವ್ರೇನಿಲ್ಲ, ಇಂಡಿವಿಜುವಲ್ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು. ನೀವು ಕಟ್ಟಿದ್ದಕ್ಕೆ ಇಲ್ಲಿ ಮೂರು ಲಕ್ಷ ಲೋನ್ ತಗೊಂಡಿದ್ದಾರೆ ಅಲ್ವಾ, ಮೂರು ಲಕ್ಷಕ್ಕೆ ಎಷ್ಟು ವಾರ ಕಟ್ಟಿದ್ದಾರೆ, ಎಷ್ಟೆಷ್ಟು ಅಮೌಂಟ್ ಹೋಗಿದೆ, ಇದನ್ನ ನಮ್ಮ ಆಫೀಸಿಂದ ತರಿಸಿದ್ದೇವೆ ನೋಡಿ.
ಇದು ಬೇಡ ಸರ್ ನನಗೆ, ಇದು ಬೇಡ, ಇದು ಬೇಡ ಸರ್ ನನಗೆ, ಇದು ಬೇಡ ನನಗೆ. ಸ್ಟೇಟ್ಮೆಂಟ್ ಸ್ಟೇಟ್ ಬ್ಯಾಂಕಿಂದ ಬೇಕು ನನಗೆ,
ಇದು ಪಿ ಆರ್ ಕೆ ಅಂತ ಹೇಳ್ಕೊಂಡಿದ್ರು.
P
ನಾಲ್ಕು ವರ್ಷಕ್ಕೆ
ಸ್ಟೇಟ್ ಬ್ಯಾಂಕಿಂದ ಕೊಡ್ರಿ.
R K ಅಮೌಂಟ್ ಫಂಡ್ ಎಲ್ಲಿಗೆ ಹಾಕತ್ತೆ ಇವ್ರದ್ದು?
ಎಷ್ಟು, ಮೂರು ಲಕ್ಷಕ್ಕೆ ನಾಲ್ಕು ವರ್ಷಕ್ಕೆ ಹನ್ನೊಂದು
ಹಾಂ ಸರಿ,
ಹಾ
ಸಾವಿರದ ನೂರ
ನೀವು ಪಿ
ಸರಿ ಆಯ್ತು ಸರ್.
ಎಪ್ಪತ್ತಾರು ರೂಪಾಯಿ ಆಗುತ್ತೆ.
ಪಿ ಆರ್ ಕೆ
ತಡಿ ತಡಿ, ಅವ್ರು ಮಾತಾಡಲಿ ಸರ್.
ಅದರಲ್ಲಂತೆ ಎಪ್ಪತ್ ವಾರ ವಾರ ಎಪ್ಪತ್ಮೂರು ರೂಪಾಯಿ ಎಪ್ಪತ್ಮೂರು ರೂಪಾಯಿ ಮಾತ್ರ ಕಲೆಕ್ಷನ್ ಆಗಿದೆ.
ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ.
ಏನ್ ಹೇಳಿ,
ಪಿ ಆರ್ ಕೆ ಅಮೌಂಟ್ ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದು ನೀವು ಬರ್ಕೊಂಬರ್ತೀನಿ, ನಾನು ಪ್ರಿಂಟ್ ತಗೊಂಬರ್ತೀನಿ ಐವತ್ತು ಸಾವಿರ ತನಕ ಮೂವತ್ತು ಸಾವಿರಕ್ಕೆ ಅಂತ.
ಈಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾವ್ದು ನೀವು ಎಸ್ ಬಿ I bank ಅಲ್ಲಿ ತಗೊಳ್ಳಿ, ಎಲ್ಲಿ ತಗೊಂಡ್ರು ಕೂಡ
ಈಗ ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಅಕ್ಕ ನಾನು ಹೇಳ್ತೀನಿ ಕೇಳೋ, ಬೇರೆ ಸಂಘದ ನೀನು ಹೇಳ್ಬೇಡ.
ಬೇರೆ ಸಂಘದ ಹೇಳ್ಬೇಡವ, ನಿಂದ ಹೇಳ್ ನೀನು, ಬೇರೆ ಸಂಘದ ಹೇಳ್ಬೇಡ.
ಇದು ಧರ್ಮಸ್ಥಳ ಸಂಘದ
ಬಾಂಡ್ ಅಥವಾ
ಸರಿ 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 ಸರಿ.
ಅಷ್ಟೇ ಮಾತಾಡ್ತಿರೋದು ನಾವು. ಪಿ ಆರ್ ಕೆ ಫಂಡ್ ಕಟ್ತಾರಲ್ಲ, ಎಲ್ಲಿ ಕಟ್ತಾರೆ ನನ್ಗೆ ಅದ್ರ ಡೀಟೇಲ್ಸ್ ಬೇಕಷ್ಟೇ.
ನನಗೆ ಸಮಸ್ಯೆ ಆದ ಕ್ಲೈಮ್ ಆಗದಿದ್ರೆ ನಮ್ಮನ್ನು ಕೇಳಿ
ಅಲ್ಲ,
ಅಲ್ಲ ಸ್ವಾಮಿ,
ಅಲ್ವಾ?
ನೀವೇನು ಸೊತ್ ಮೇಲೆ ಕರ್ಕೊಂಡು ಹೋಗಿರ ಮತ್ತೆ ಫಂಡ್ ಮಾಡಕ್ ಕ್ಲಿಯರ್ ಮಾಡಕ್ಕೆ?
ಅಲ್ಲಲ್ಲ ಅಲ್ಲ, ಇಲ್ಲಿ ಕೇಳಿ, ಈಗ ಸಮಸ್ಯೆ ಆದ ಎಲ್ಲಿ ಎಷ್ಟು ಜನ ಕೊಟ್ಟಿದ್ದೇವೆ ನಾವಿಲ್ಲಿ, ಮತ್ತೆ ಎಷ್ಟು ಜನ ಕೊಟ್ಟಿದ್ದೀವಿ?
ಅವ್ರು ಯಾರು ಓಡಾಡ್ತಾರೆ? ಅವ್ರು ಓಡಾಡ್ತಾರೆ ಮತ್ತೆ? ಇಲ್ಲ ಸಂಘದವ್ರು ಓಡಾಡ್ತಾರ? ಅಲ್ಲ, ಇವ್ನು ಸತ್ನಪ್ಪ ಅಕಸ್ಮಾತ್ ಈಗ ಸಂಘದವ್ರು ಬಂದು ಓಡಾಡ್ತಾರ?
ಯಾರು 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 ಓಡಾಡ್ಬೇಕಂತ ಇಲ್ಲ ಆಯ್ತಾ?
ಮತ್ತೆ ಅದನ್ನೇ ಹೇಳ್ತಿರೋ, ನಮಗೆ ಡೀಟೇಲ್ಸ್ ಕೊಡಿ ನೀವು.
ನಾಳೆ ನಾವೇ ಕ್ಲೈಮ್ ಮಾಡಿ ಕೊಡ್ತೀವಿ, ಅದು ಎಲ್ಲೂ ಕೂಡ ಬ್ಯಾಂಕಲ್ಲಿ ಕೊಡಲ್ಲ ಆಯ್ತಾ?
ಪಿ ಆರ್ ಕೆ ಫಂಡಿನ ಡೀಟೇಲ್ಸ್ ಬೇಕು. ಇವನು ಎಷ್ಟು ಬಡ್ಡಿ ಕಟ್ಟಿದಾನೆ ಅದ್ರಲ್ಲೇ ಡೀಟೇಲ್ಸ್ ಬೇಕು ಅಷ್ಟೇ.
ಇದೇನು ಡೀಟೇಲ್ಸ್ ಇದೆ,
ಅದ್ರಾಗೇನೈತೆ?
ಡೀಟೇಲ್ಸ್
ಡೀಟೇಲ್ಸ್ ಕೊಟ್ಟಿದ್ದೇವಲ್ಲ ನಮ್ಮ
ಇದು ಬೇಡ ನನಗೆ,
ಇದು ಬೇಡ ನನಗೆ, ಸ್ಟೇಟ್
ಸಂಘದಿಂದ ಕೊಟ್ಟಿದ್ದೇವೆ,
ಹೇಳ್ತೇನೆ ಕೇಳೋ,
ಬ್ಯಾಂಕಿಂದ ಬೇಕು. ಸ್ಟೇಟ್ ಬ್ಯಾಂಕಿಂದ.
ನಮ್ಮ ಸಂಘದಿಂದ ಕೊಟ್ಟಿದ್ದೀವಿ ಸರ್.
ನಾನು ಪ್ರಿಂಟ್ ಔಟ್ ತಗೊಂಬರ್ತೀನಿ ಈಗ.
ಅಲ್ಲ, ಇಲ್ಲಿ ನೋಡಿ, ಮ್ಯಾನೇಜರ್ ಮ್ಯಾನೇಜರ್ ಸೀಲ್ ಸೈನ್ ಇದೆ ಸರ್, ಮ್ಯಾನೇಜರ್ ಸೀಲ್ ಸೈನ್ ಇದೆ, ಮ್ಯಾನೇಜರ್ ಸೀಲ್ ಸೈನ್ ಇದೆ ಅಲ್ವಾ?
ನನಗಿದ್ರ ಬೇಡ, ವಿತ್ ಮ್ಯಾನೇಜರ್ ಬೇಕು. S B I ಬ್ಯಾಂಕ್ ನಮಗೆ ಇಲ್ಲ ಇಲ್ಲ, ಹೋಗಿ ಅಲ್ಲಿ ಸೈನ್ ಮಾಡಿಸಿ, ವಿಡಿಯೋ ಕಾಲ್ ಮಾಡು.
ಎಸ್ ಬಿ ಐ ಅನ್ಸಿದ್ದು, ಎಸ್ ಬಿ I ಅಂತಿದ್ದು
ಮತ್ತೆ ಇದು ನಮ್ಮ ನಮ್ಮ ಸಂಘದ್ದು
ಆಮೇಲೆ ನಿಮ್ಮ ಸಂಘದ ನಾನು ಬೇಡ ಕಣ್ರಿ, ನಾನು ಹೇಳಿ ಎಸ್ ಬಿ I bank ಬೇಕು ಅಂತಂದು ಹೇಳ್ತಿಲ್ಲ,
ನಿಮ್ಮ ಸಂಘದ ಬೇಡ್ರಿ ನನಗೆ. ನನಗೆ ಕೊಡ್ರಿ, ನನಗೆ ಅದನ್ನ ಹೇಳೋದ ನಿಮ್ಮ ಸಂಘ ತಗೊಂಡು ನಾನೇ ಮಾಡಕೋಣ.
ತಗೊಳ್ಬೇಕಂತ ಈಗ ಯಾಕೆ ಬಿಸಾಕ್ತೀರಿ?
ಮೊನ್ನೆಯಿಂದ ಹೇಳ್ತಿಲ್ಲ, ಮೂರು ದಿನದಿಂದ ನಾನು
ನನಗೆ ಅದನ್ನ ಕೊಡ್ರಿ ಎಸ್ ಬಿ ಐಯಿಂದ, ಎಸ್ ಬಿ ಐಯಿಂದ ಕೊಡ್ರಿ.
ತಗೊಳ್ಬೇಕಂತ ಈಗ ಯಾಕೆ ಬಿಸಾಕ್ತೀರಿ?
ಹೇಳ್ತೀನಿ ಮತ್ತೆ.
ಒಂದ್ ನಿಮಿಷ, ಅವ್ರು ಏನ್ ಬೇಕು ಡಾಕ್ಯುಮೆಂಟ್ಸ್ ಹೇಳ್ಯಾರಲ್ಲ ಸರ್, ಹೇಳಿದಾರೆ ಆಫೀಸಿಗೆ ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗುವ, ಮುಗೀತು ಅಷ್ಟೇ.
ಹಾ, ಬ್ಯಾಂಕ್ ನಾವು ಬರಲ್ಲ, ಇಲ್ಲಿ ಯಾಕೆ ಬರಲ್ಲ?
ಬರಲ್ಲ ತನ್ ಬರಕಾಲ ಸಾಲ ಕೇಳಕಾದ್ರೆ ಬರಲ್ಲ, ಕಟ್ಟಲ್ಲ ಕಟ್ಟಲ್ಲ.
ಮತ್ತೆ ನಾವು ಕಟ್ಟಲ್ಲ ಹೋಗೋ, ಕಟ್ಟಲ್ಲ ಹೋಗೋ, ಕಟ್ಟಲ್ಲ ಹೋಗೋ, ಹೋಗು.
ಅದೇ ಮಾಡ್ಕೊಂಡ್ರೆ ಮಾಡ್ಕಿರಿ, ಹೋಗ್ರಿ ಹೋಗ್ರಿ
ಅದೇನ್ ಮಾಡ್ಕೊಂಡೆ ಮಾಡ್ಕೆ ಅದ್ರ ಮೇಲೆ ನೋಡೋಣ.
ಬನ್ನಿ ಬನ್ನಿ ಸರ್, ಬನ್ನಿ, ಸಂಘದವ್ರು ಇದ್ದಾರೆ, ಯಾಕೆ
ಅಲ್ಲಪ್ಪ ಸರ್, ನಾವು ಕೊಟ್ಟಿ ನಾವು ಕೊಟ್ಟಿದ್ದೇವೆ, ಕೇಳಕ್ಕೇನು? ಅಲ್ಲ, ನಾವು ಕೊಟ್ಟಿದ್ದೇವೆ, ಯಾಕೆ ಹೆದರ್ಬೇಕು?
ಹೋಗ್ರಿ, ಅದೇ ಮಾಡ್ಕೊಂಡ್ರೆ ಮಾಡ್ಕೊ ಹೋಗ್ರಿ.
ಬ್ಯಾಂಕಿಗೆ ಬರಕ್ ಹೇಳಿದೇವಲ್ಲ, ಬ್ಯಾಂಕಿಗೆ ಬರ್ಲಿ, ಕರ್ಕೊಂಡು ಹೋಗ್ತೇವೆ,
ಮತ್ತೆ
ಅರೇ
ಬರ್ಲಿ.
ನಾವು ಕಟ್ಟಲ್ಲ ಅಂತ ಹೇಳ್ತೀವಿ, ಸ್ಟೇಟ್ಮೆಂಟ್ ಕೊಟ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಿರೋದು.
ಸರ್, ನಾನು ಬ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಬರಲ್ಲ,
ನಾವು ನಾವು
ಬನ್ನಿ.
ನಾನು ಬರಲ್ಲ, ತಂದು ಕೊಡಿ.
ಬರ್ಬೇಕು ಯಾಕೆ ನೀವು
ಈಗ ಯಾಕೆ ಅವ್ರು ಬರ್ಲಿ.
ಅಲ್ಲ, ಮತ್ತೆ ನೀನ್ ತಂದ್ಕೊಡ್ಬೇಕು ಅಣ್ಣ. ನಾನು ಮೊನ್ನೆ ನೀನು ಹೇಳಿದ್ದು ನನಗೆ ಡೀಟೇಲ್ಸ್ ಬೇಕು ತಂದ್ಕೊಡು ಅಂತ ನಿನ್ ಜೊತೆ ಮಾತಾಡಿದ್ದೆ. ಆ ಮಾತಾಡಿದ್ದೆ ಮಾತಾಡಿಲ್ಲ ಅದ್ ನೋಡು.
ಅಲ್ಲ, ಹಂಗಲ್ಲ, ಈಗ ನೋಡಿ ವ್ಯವಸ್ಥೆ
ಮತ್ ನೀನು ಇವ್ರು ಏನಂದ್ರೆ ಹದಿನೈದು ದಿನ ಬಂದು
ಅಲ್ರಿ ಸರ್,
ಇದ್ರದೆಲ್ಲ ಬೇಡ ನಮಗೆ.
ಸರ್
ಬೇಡ ಮತ್ತೆ ಈಗ ಏಕೆ
ಅಲ್ಲ ಸರ್, ನಿಮ್ಮದು ಅಲ್ಲ, ನೀವು ಅಲ್ಲ ಸರ್,
ಅಲ್ಲ ಸರ್, ನಾವು ಜೆರಾಕ್ಸ್ ಮಾಡ್ಸ್ಕೊಂಬಂದ್ ತಂದು ಹಾಕ್ತೀನಿ, ಟ್ವೆಂಟಿ ಪರ್ಸೆಂಟ್ ಬಂದದ ನಂಬ್ತೀರ ಹಂಗಾರೆ?
ಅದಕ್ಕೆ
ಅದೇ ಮತ್ತೆ ನಮಗೆ ಡೀಟೇಲ್ಸ್ ತಂದು ಕೊಡೋಣ, ಈ ಸಂಗತ್ ಮಾತೇ ಬರ್ತಿದ್ದಾರಲ್ಲ.
ಬಾರ ಬರಲ್ಲ, ನಾನು ಬರಲ್ಲ, ನಾನು ಬರಲ್ಲ.
ಹೋಗಲ್ಲ ಅಕ್ಕ, ನಾ ಹೋಗಲ್ಲ ಅಕ್ಕ, ನೀನು ಇದು ಎಂಟ್ರಿ ಮಾಡ್ಬೇಡ, ನಾನು ಅವ್ರ ಹತ್ರ ಮಾತಾಡ್ತಾ ಇದೀನಿ. ಅವ್ರು ನನಗೆ ಡೀಟೇಲ್ಸ್ ಕೊಡ್ಲಿ ಫಸ್ಟ್.
ಡೀಟೇಲ್ಸ್ ಇಲ್ಲಿದ್ಯಪ್ಪ, ತಗೋ ಡೀಟೇಲ್ಸ್.
ನನಗಿದು ಬೇಡ, ನಂದು ಪ್ರಿಂಟ್ ಔಟ್ ಬೇಡ.
ಅದು ಬೇಡ ಅಂತ ಹೇಳ್ಕೊಂಡ್ರೆ ಸಾಲ ಕೊಟ್ಟಿದ್ದೇವೆ ನಾವು,
ನಾನು ಹೇಳ್ತೇನೆ ಕೇಳೆ,
ಪ್ರಿಂಟ್ ಔಟ್ ಅಲ್ಲ, ನೀನ್ ಕಟ್ಟಿರೋ ಅಮೌಂಟಿಗೆ ಇಂಟ್ರೆಸ್ಟ್
ಮತ್ತೆ ಅವಾಗ
ನಾನು ಕಟ್ರೆ
ಕೇಳಿದ
ತಡಿ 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 ತಡಿ. ಇದು ಎಸ್ ಬಿ ಐ ಕೊಡ್ರಿ ನಮ್ಗೆ.
ಅಲ್ಲ, ಎಸ್ ಬಿ I ಕೊಡಕಂದ್ರೆ ಎಸ್ ಬಿ I ಬಂದ್ ಸಾಲ
ನಾನು ಪ್ರಿಂಟ್ ಔಟ್ ತಗೊಂತೀನಿ.
ಅವತ್ತೇ ಹೇಳ್ಬೇಕಿತ್ತು ನೀವು ಎಸ್ ಬಿ ಐ ಅಕೌಂಟ್ ಅಂತ ಯಾಕೆ ಹೇಳ್ತೀರಿ? ನಿಮ್ಮ ನೀವು- ನೀವು ಹೇಳ್ತೀರಲ್ಲ, ಹೇಳ್ರಿ ಹೇಳ್ರಿ, ಮಾತಾಡ್ರಿ ಸ್ವಾಮಿ, ಮಾತಾಡ್ರಿ ಈಗ.
ಮಾತಾಡ್ಬೇಡ. ಹಾ, ನೀನ್ ಓಕೆ, ಒಪ್ಕೊಂತೀನಿ.
ಮಾತಾಡ್ರಿ.
ಹಾ. ನೀನು ಕೊಡ್ತಿ ಓಕೆ, ನಾನು ನಿನ್ನ ಡೀಟೇಲ್ಸ್
ಮಾಡ್ರಿ ಮಾಡ್ರಿ ಮಾಡ್ರಿ, ವಿಡಿಯೋನ ವಿಡಿಯೋ ಮಾಡ್ರಿ.
ಬರಲ್ಲ ನಾನು.
ಗೊತ್ತಾಗತ್ರಿ, ನಿನ್ ಕರೆಕ್ಟ್ ಲೆಕ್ಕ ಕೊಡು, ನಾನು ಹೇಳ್ತೀನಿ. ಬೇಡ ನನಗೆ ಅದು ಬೇಡ. S B I S B I S B I ಬೇಕು ನನಗೆ, ಎಸ್ ಬಿ ಐ ಬೇಕು, ಎಸ್ ಬಿ ಐ ಬೇಕು.
ಸಂಘದವ್ರು ಇಲ್ಲೇ ಇದಾರೆ. ಡೀಟೇಲ್ಸ್ ತಂದು ಕೊಡ್ರಿ. ಯಾಕೆ ತಂದು ಕೊಡ್ತೀರಾ ನೀವು?
ನೀವ್ ಯಾರಾದ್ರೂ ಒಬ್ರು- ನಾನ್ ಹೇಳ್ ಇವಾಗ
ಬರಲ್ಲ, ನಾವು ಬರಲ್ಲ, ಸಂಘದವ್ರು ಒಬ್ರು ಬರಲ್ಲ.
ಅಲ್ಲ ಸರ್, ತಡ್ರಿ ನಿಮ್ಗೆ. ಅಲ್ಲ ಅಲ್ಲ, ಸರಿ ಸರಿ, ಅಲ್ಲ ಸರ್, ಅಲ್ಲಿದ್ದು ಇಲ್ಲಿ ತಂದು ಕೊಡಕ್ಕೆ ಏನಾಗುತ್ತೆ ನಿಮ್ಗೆ? ನಾ- ಬರಲ್ಲ, ನಾನು ಬರಲ್ಲ, ನಾವು ಹೋಗಲ್ಲ, ನಾವು ಬರಲ್ಲ.
ಅಲ್ಲ, ನಾನು ನಿಮ್ಮ ಅಪ್ಪನ ಅಮ್ಮ ಮಾಡ್ತಾ ಇದ್ದೀನಿ, ನಾನು
ಪ್ರದಿ ಪ್ರದಿ.
ಅವ್ನ್ ಯಾಕ್ ತಂದ್ ಕೊಡಲ್ಲ? ಅವ್ನ್ ಯಾಕ್ ತಂದ್ ಕೊಡಲ್ಲ ಅದ್ನ ಹೇಳು.
ಇಲ್ಲ, ಇವಾಗ ಮಾತಾಡೋದ್ ಸರಿ ಇಲ್ಲ ಅಣ್ಣ. ಏನ್ ನಾವ್ ಸಾಲ ಕೊಡಕ ಸಾಲ ಕೊಡಕ ಕರೆಕ್ಟಾಗಿ ಮಾತಾಡ್ತೀನಿ.
ಪ್ರದಿ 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 ಪ್ರದಿ.
ಮಾತಿನ ಮೀರಿ ಮಾತಾಡೋದು.
ಪ್ರದಿ ಪ್ರದಿ ಪ್ರದಿ.
ಯಾರೇ ಯಾರ್ ಕಟ್ಟಿತೀನಲ್ಲ, ನಿನಗೆ ಕಷ್ಟ ಅಂತ ಬಂದಾಗ ಸಾಲ ಕೊಟ್ಟಿರೋದು ಹೌದಾ? ಆ ಮಾನವತೆ ದೃಷ್ಟಿಯಿಂದ ಕಟ್ಟೋದ್ ಕಲಿಬೇಕು.
ಮಾಡ್ಬಾ, ಮಾಡು ಕಂಪ್ಲೇಂಟ್ ನೀನು ಮಾಡು, ನೀನು ಕಂಪ್ಲೇಂಟ್. ಮೂರನೇ ಅಲ್ಲಪ್ಪ, ನೀನ್ ನೀನ್ಯಾರು ನೀನ್ಯಾರು ಈಗ? ಈಗ ನೀನ್ಯಾರು ನೀನ್ಯಾರು ಈಗ?
ಅವನು ಕೊಡ್ಸಿದ್ದ ಸಾಲ.
ನೀನ್ ಕೊಟ್ಟಿದ್ದಿ ಮತ್ತೆ ನನಗೆ ಸಾಲನ? ನೀನ್ ಕೊಟ್ಟ ಯೋಜನೆ ಕೇಳಿ ಬಂದು ನೀನ್ ಯಾಕೆ ಕೇಳ್ತೀಯ?
ಯೋಜನೆ ಇರೋದ್ರಿಂದ
ಯೋಜನೆ ನೀನ್ ಮಾ- ನೀನ್ ಮಾತಾಡಬೇಡ ನನಗೆ.
ನಾನು ನಿನ್ ಸಾಲ
ಏ ತಾಯಿ ಬರವ, ನೀನು ಸಂಬಂಧಗಳು ಕೆಡ್ಸ್ಕೊಂತದ ನೀನ್ ಬಂದು. ಲೇ ಬೋಳಿ ಮಗನೇ, ಬೋಳಿ ಮ- ಅಲ್ಲ ಸ್ವಾಮಿ, ನೀನು ರೌಡಿಸಮ್ ಮಾಡಕ್ ಬರ್ತದ ಇಲ್ಲಿ. ಮತ್ ಏನ್ ಮಾತಾಡಿದೀನಿ ಅವ್ರಿಗೆ? ಏನ್ ಮಾತಾಡಿದೆ ನೀನು?
ಸಾಲ ಕೇಳಿದ.
ಏನ್ ಮಾತಾಡಿದ ನೀನು?
ಸಾಲ ಕಟ್ಟು ಅಂತ ಕೇಳಿ.
ಏನಂತ ಮಾತಾಡಿದೀನಿ ಈಗ? ಬೋಳಿ ಮಗನೇ ಬರ್ಲಿಲ್ಲ ಅಂತ ಹೇಳ್ತೀಯಲ್ಲ, ನಿನಗೆ ಅದೇ ಭಾಷೆ ಮಾತಾಡಿದ್ರೆ
ಅವ್ನ್ ಮಾಡ್ಲಿ, ಅವ್ನ್ ಮಾಡ್ಲಿ.
ಮಾಡ್ದನಲ್ಲ, ಇಡೀ ರಾಜ್ಯ ತುಂಬ ಮಾಡ್ತಾರೆ, ಅರಿವಿಲ್ಲ ನಿಮ್ಗೆ.
ಕೇಳು, ಕೇಳಕ್ ಬೇಡ ಅನ್ನಲ್ಲ. ನೀನ್ ನಡುವೆ ಮಾತಾಡ್ಬೇಡ, ಸಂಬಂಧ ಕೆಡ್ಸ್ಕೊಂತೀಯ.
ಅಲ್ಲವ.
ನೀನ್ ಮಾತಾಡ್ಲೇಬಾರ್ದು.
ನಾನು ಹೇಳ್ತಾ ಕೇಳು, ನಾನು ಅಲ್ಲ, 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 ಅಲ್ಲ.
ಅವ್ರು ಕೊಟ್ಟರು ಉಂಟು,